Hi friends, welcome back to my channel Gousiya Boutique. Gousiya Boutique ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನೀವು ಥಂಬ್ನೇಲ್ನಲ್ಲಿ ನೋಡಿರಬಹುದು, ಇವತ್ತು ನಾನು ತರ್ಟಿ ಸಿಕ್ಸ್ ಸೈಜ್ನ ಬ್ಲೌಸ್ ಪ್ಯಾಟರ್ನ್ ಹೇಗೆ ಕಟ್ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಪ್ಯಾಟರ್ನ್ ಏನು ಅಂದರೆ ಪ್ರಿನ್ಸೆಸ್ ಕಟ್ನಲ್ಲಿ ಕಟ್ ಆಗ್ತಿದೆ. ತುಂಬ ಟ್ರೆಂಡಿಂಗ್ನಲ್ಲಿದೆ ಈ ಪ್ಯಾಟರ್ನ್ ಅಂತೂ. ಈ ಮೆಥಡು ನೀವೇನಾದರೂ ಕಲ್ತ್ಬಿಟ್ರೆ ಫ್ರೆಂಡ್ಸ್, I swear ನಾನು ಹೇಳ್ತಿದ್ದೀನಿ, ತುಂಬ ಚೆನ್ನಾಗಿ ಫಿಟ್ಟಿಂಗ್ ಬರುತ್ತೆ, ಕಟ್ಟಿಂಗ್ ತುಂಬ ಚೆನ್ನಾಗಿ ಬರುತ್ತೆ, ಫಿಟ್ಟಿಂಗು ಹಾಗೆ ಬರುತ್ತೆ. ಅಂದರೆ ನೀವು ಗಮನ ಕೊಟ್ಟು ಕೇಳಬೇಕು, ಕಟ್ ಮಾಡಬೇಕು, ಕಲಿಬೇಕು. ಅದು ಅಲ್ಲೇ ಇರೋದು ಮೇಯ್ನು. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಟಫ್ ಆಗ್ಬೋದು, ರಿಪೀಟ್ ಮಾಡ್ತಾ ಮಾಡ್ತಾ ನಮಗೆ ಈಸಿ ಆಗುತ್ತೆ. ಯಾವುದು ನಾವು ಹುಟ್ಟುತ್ತಾನೆ ಕಲ್ತಿರೋದಿಲ್ವಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ಕಲಿಯೋದಿನ ಕಲಿಯೋಣ. ಹಾಗಾದರೆ ಇವತ್ತು ಕಟಿಂಗ್ ಹೇಗಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬರ್ರಿ, ಇವರ ಮೆಜರ್ಮೆಂಟ್ಸ್ ಹೇಗಿದ್ದಾವಂತೆ ನೋಡೋಣ. ನೋಡಿ, ಇವ್ರದ್ದು ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕಿದೆ, ಶೋಲ್ಡರ್ ಹದಿನೈದು, upper bust thirty five, full bust thirty six, waist thirty one, armhole fifteen ಇದೆ. ಇದು ನಾನು ಸೈಡ್ ಎಡ್ಜಸ್ ಎಡ್ಜಸ್ ಎಲ್ಲ ನಾನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ನನ್ನ ಚಾನಲ್ನಲ್ಲಿ ಆಲ್ಮೋಸ್ಟ್ ಎರಡು ಮೂರು ಛಾ ಇವು ವೀಡಿಯೋಸ್ ಹಾಕಿದ್ದೀನಿ ನಾನು ಕಟ್ಟಿಂಗ್ ಮೇಲೆ. ಅದು ನಾನು ಪೇಪರ್ ಮೇಲೆ ತೋರಿಸಿದ್ದೆ, ಫ್ಯಾಬ್ರಿಕ್ ಮೇಲೆ ತೋರಿಸಿಲ್ಲ. ಫ್ಯಾಬ್ರಿಕ್ ಮೇಲೆ ತೋರ್ಸೋಕ್ಕೂ ಮತ್ತು ಪೇಪರ್ ಮೇಲೆ ತೋರ್ಸೋಕ್ಕೂ ಏನು ವ್ಯತ್ಯಾಸ ಅಂತ ನಿಮಗೆ ಈ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಬ್ಯಾಕ್ ತೆಗಿಬೋದು ಫ್ರೆಂಡ್ಸ್, ಫ್ರಂಟ್ ಪೋರ್ಷನ್ ತೆಗಿಬೇಕಂದ್ರೆ ನಾವು ಪೇಪರ್ ಮೇಲೇ ತೆಗಿಬೇಕು. ಆಲ್ಮೋಸ್ಟ್ ನನ್ನ ವೀಡಿಯೋಸ್ ನಿಮಗೆ ಪೇಪರ್ ಪ್ಯಾಟರ್ನ್ ಮೇಲೇ ಕಟ್ಟಿಂಗ್ಸ್ ಇರ್ತವೆ. ನೋಡೋಣ ಮೆಜರ್ಮೆಂಟ್ ಪ್ರಕಾರ ಕಟ್ ಮಾಡೋದು. ನೋಡಿ, ಬ್ಲೌಸ್ ಲೆಂತ್ ಇವ್ರದ್ದು ಹದಿನಾಲ್ಕು ಇದೆಯಲ್ವ, ಹದಿನಾಲ್ಕಿಗೆ ಒಂದು ಇಂಚ್ ಎಕ್ಸ್ಟ್ರಾ ನಿಮಗೆ ಗೊತ್ತಾಗಿರ್ಬೋದು, ಯಾಕಂದರೆ ಮೂರ್ನಾಲ್ಕು ವೀಡಿಯೋ ನಾನು ಮಾಡಿದ್ದೀನಲ್ಲ, ಸೇಮ್ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟು ಐದೂವರೆ, ಐದೂವರೆಗೆ ಒಂದು ಮಾರ್ಕ್ ಹಾಕೋಣ. ಐದೂವರೆಗೆ ಒಂದು ಮಾರ್ಕ್ ಬಂದು ಅಪ್ಪರ್ ಚೆಸ್ಟ್ ಮಾರ್ಕ್ ತಗೊಳೋದು. ಇದು ಐದು ಐದೂವರೆಗೆ ನಾವು ತಗೊಂತೀವಿ ಅಪ್ಪರ್ ಬಸ್ಟಿಂದು ಮೆಜರ್ ತಗೊಳಕ್ಕೆ. ನೆಕ್ಸ್ಟ್ ಇವ್ರದ್ದು ನೆಕ್ ಲೆಂತ್ ಬಂದು ಫ್ರೆಂಡ್ಸ್ ಹತ್ತು ಹತ್ತಿದೆ, ಹತ್ತುವರೆ ಮಾಡ್ತಿದ್ದೀನಿ. ಇಲ್ಲಿ ಹಾಫ್ ಇಂಚ್ ನಾವು ಸ್ಟಿಚಿಂಗಲ್ಲಿ ಹೋಗುತ್ತಲ್ಲ, ಹಾಗಾಗಿ ನಾನು ಹತ್ತುವರೆಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಈಗ ನಾನು ಶೋಲ್ಡ್ರ್ ಎಷ್ಟು ತಗೋಬೇಕು? ಐದೂವರೆ ಇದೆ ಶೋಲ್ಡ್ರ್, ಫುಲ್ ಶೋಲ್ಡ್ರ್ ಇವ್ರದ್ದು. ಏಳುವರೆ ಹಾಫು, ಏಳುವರೆದಲ್ಲಿ ನೋಡಿ, ಏಳುವರೆಗೆ ಇಲ್ಲಿ ಕರೆಕ್ಟು ನಾವು ಟೇಪ್ ಇಟ್ಕೊಂಡು ಹತ್ತು ಇಂಚ್ ನೆಕ್ ಓಪನ್ ಆಗ್ತಿದೆಯಲ್ಲ, ಶೋಲ್ಡರ್ನಲ್ಲಿ ಎರಡು ಇಂಚ್ ಲೆಸ್ ಮಾಡಬೇಕು. ಎರಡು ಇಂಚಷ್ಟು ನೋಡಿ, ಎರಡು ಇಂಚ್ ಮಾಡಿದ್ದೀನಿ. ಎಷ್ಟು ಬರ್ತಿದೆ? ಐದೂವರೆ ಬರ್ತಿದೆ. ಇಲ್ಲಿ ನಾವು ಬ್ಯಾಕ್ ನೆಕ್ ಇದು ತೆಗೆತ ಆರ್ಮೋಲ್ ಲೆಂತ್ ತಗೋಬೇಕಲ್ಲ, ಆರ್ಮೋಲ್ ಲೆಂತ್ ನಾವು ಮಾರ್ಕ್ ಹಾಕಬೇಕಾದ್ರೆ ನೋಡಿ ಈ ಥರ ಸ್ಟ್ರೈಟ್ ಹಾಕಿದರೆ ಇಲ್ಲಿ ಐದೂವರೆ ಇಲ್ಲ, ಇಲ್ಲೂ ಐದೂವರೆನೇ ಬರುತ್ತೆ. ನಾವು ಇದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡೋಣ. ಆರು ಇಂಚಿಗೆ ಒಂದು ಮಾರ್ಕ್ ಹಾಕೋಣ. ಇದು ನಾನು ನಿಮಗೆ ಈಸಿಯಾಗಿ ಗೊತ್ತಾಗಲಿ ಅಂತ ಮಾಡ್ತಿದ್ದೀನಿ. ಇಲ್ಲ ಅಂತಂದರೆ ಈ ಥರ ಒಂದು ಸ್ವಲ್ಪ ಹಾಫ್ ಇಂಚ್ ಹಿಂಗೆ ಕ್ರಾಸ್ ಹಾಕಿದ್ರು ನಡೆಯುತ್ತೆ, ನಿಮಗೆ ಗೊತ್ತಾಗಬೇಕಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಹಾಫ್ ಇಂಚಿಗೆ ಎಕ್ಸ್ಟ್ರಾ ಈ ಥರ ಒಂದು ಲೈನ್ ಹಾಕ್ತಿದ್ದೀನಿ. ಎಲ್ಲರ ಕಡೆ ಈ ಆರ್ಮೋಲ್ ಶೇಪರ್ ಇದ್ದೇ ಇರುತ್ತೆ. ಇದರಿಂದ ಇದು ಇದಂತೂ ತುಂಬ ಇಂಪಾರ್ಟೆಂಟ್ ಟೂಲ್ ಇದು. ಇದು ಎಲ್ಲರೂ ಪರ್ಚೇಸ್ ಮಾಡಿ, ಇದರಿಂದ ವರ್ಕ್ ನಮ್ಮದು ತುಂಬ ಈಸಿ ಆಗುತ್ತೆ. ಈ ಥರ ಆರ್ಮೋಲ್ ಶೇಪರಿಂದ ಶೇಪ್ ಕೊಡಿ. ಈಗ ಕಸ್ಟಮರ್ ಅಪ್ಪರ್ ಬಸ್ಟ್ ಎಷ್ಟಿದೆ? ತರ್ಟಿ ಫೈವ್ ಇದೆ ನೋಡಿ. ತರ್ಟಿ ಫೈವ್ನಲ್ಲಿ ಹಾಫ್ ಎಷ್ಟು ಬರುತ್ತೆ? ಈ ಥರ ಈ ಥರ ನೀವು ಟೇಪ್ ಹಾಫ್ ಮಾಡ್ಕೊಳ್ಳಿ ನೋಡಿ. ಈ ಥರ ಹಾಫ್ ಮಾಡಿದರೆ ಹಾಫ್ ಎಷ್ಟು ಬರುತ್ತೆ? ಏಳುವರೆ ಬರುತ್ತೆ. ಏಳುವರೆಗೂ ಮತ್ತೆ ಹಾಫ್ ಮಾಡಿ ನೀವು ಈ ಥರ ಮಾಡಿದರೆ ನೋಡಿ ಎಂಟು ಮುಕ್ಕಾಲು ಬರ್ತಿದೆ. ಎಂಟು ಮುಕ್ಕಾಲ್ಗೆ ಕರೆಕ್ಟ್ ನಾವು ಇಲ್ಲಿಗೆ ಮಾರ್ಕ್ ಹಾಕಬೇಕು ನೋಡಿ. ಎಂಟು ಮುಕ್ಕಾಲು ಅಂದರೆ ಒಂಬತ್ತು ಇಂಚಿಗೆ ಎರಡು ಪಾಯಿಂಟ್ ಕಡಿಮೆ. ಈ ಥರ ಹತ್ತು ಇಂಚ್ ನೆಕ್ ಓಪನ್ ಆಗ್ತಿದೆ. ನಾವಿಲ್ಲಿ ಅಪ್ಪರ್ ಚೆಸ್ಟ್ನಲ್ಲಿ ನಾವು ಲೂಸಿಂಗ್ ಬಿಡೋದು ಬೇಡ, ಅವಶ್ಯಕತೆ ಇಲ್ಲ. ನಮ್ಮದು ಎಷ್ಟಿದೆಯೋ ಅಪ್ಪರ್ ಚೆಸ್ಟು ಅಷ್ಟಕ್ಕೆ ನಾವು ಮಾರ್ಕ್ ಹಾಕೋಬೋದು. ಇದು ನಮ್ಮದು ಕರೆಕ್ಟು ಅಪ್ಪರ್ ಚೆಸ್ಟಿನ ಮೆಜರ್ಮೆಂಟ್. ಇವ್ರದ್ದು ಆರ್ಮೋಲ್ ಬಂದು ಫಿಫ್ಟೀನ್ ಇದೆ ಫ್ರೆಂಡ್ಸ್. ಫಿಫ್ಟೀನ್ಗೆ ಪ್ಲಸ್ ಹಾಫ್ ಇಂಚ್ ಆ್ಯಡ್ ಮಾಡಬೇಕು. ಎಷ್ಟು ಬರುತ್ತೆ? ಎಂಟು ಮುಕ್ಕಾಲು ಬರುತ್ತೆ ನೋಡಿ. ನಿಮ್ಗೆ ಅದನ್ನು ನಾನು ಹಾಫ್ ಮಾಡಿ ತೋರಿಸ್ಕೊಡ್ತೀನಿ. ಹದಿನೈದಿದೆ, ಹದಿನೈದಿಗೆ ನಾವು ಹದಿನ ಹಾಫ್ ಇಂಚ್ ಆ್ಯಡ್ ಮಾಡ್ತಾ ಇದ್ದೀವಿ. ಆ್ಯಡ್ ಮಾಡಿದ ಮೇಲೆ ನಮಗೆ, ಸಾರಿ ನಾನು ಎಂಟು ಮುಕ್ಕಾಲು ಅಂದೆ, ಏಳು ಮುಕ್ಕಾಲಿಗೆ ಬಂದಿದೆ ನೋಡಿ. ಎಂಟು ಇಂಚಿಗೆ ಎರಡು ಪಾಯಿಂಟ್ ಕಡಿಮೆ. ಇಲ್ಲಿ ನಾವು ಸ್ವಲ್ಪ ಒಂದು ಕ್ವಾರ್ಟರ್ ಇಂಚ್ ಅಷ್ಟು, ಕ್ವಾರ್ಟರ್ ಇಂಚ್ ಅಂದರೆ ಎರಡು ಲೈನ್ಸ್ ಅಷ್ಟು ಸ್ವಲ್ಪ ಡೌನ್ ಕೊಡ್ತೀವಿ. ಅಲ್ಲಿಂದ ಇಲ್ಲಿ ಸ್ಟಿಚ್ ಹೋಗುತ್ತಲ್ಲ, ಇಲ್ಲಿಂದ ಸ್ಟಿಚ್ ಬರುತ್ತೆ. ಇಲ್ಲಿಂದ ನಾವು ಮೆಜರ್ ಮಾಡಿ ನೋಡೋಣ, ಏಳು ಮುಕ್ಕಾಲು ಬರ್ತಾ ಇದೆಯಾ ಇಲ್ಲ ಅಂತ ನೋಡೋಣ. ನೋಡಿ ಕರೆಕ್ಟ್ ಬರ್ತಾ ಇದೆ. ಇಲ್ಲಿ ನಾವು ಸ್ಟಿಚ್ ಹೋಗ್ಬೇಕಲ್ಲ ನೋಡಿ, ಇಲ್ಲಿಂದ ನಮ್ಮ ಸ್ಟಿಚ್ ಬರುತ್ತೆ. ನಾನು ನಿಮಗೆ ಮತ್ತೆ ಮೆಜರ್ ಮಾಡಿ ತೋರಿಸ್ತೀನಿ. ಇಲ್ಲಿಂದ ಇಲ್ಲಿ ನಾವು ಕ್ವಾರ್ಟರ್ ಇಂಚು ಡೌನ್ ಮಾಡ್ತೀವಿ, ಮತ್ತು ಇಲ್ಲಿ ಸ್ಟಿಚ್ ಇಲ್ಲಿಂದ ಬೀಳುತ್ತೆ. ಇಲ್ಲಿಂದ ಸ್ಟಿಚ್ ನಮ್ಮದು ಇಲ್ಲಿಂದ ಬರುತ್ತೆ ನೋಡಿ. ನೋಡಿ ಕರೆಕ್ಟು ಬರ್ತಾ ಇದೆ, ಕರೆಕ್ಟ್ ಇದೆ. ಈಗ ಇವ್ರದ್ದು ವೆಸ್ಟ್ ಬಂದು ತರ್ಟಿ ಒನ್ ಇದೆ ಫ್ರೆಂಡ್ಸ್. ತರ್ಟಿ ಒನ್ಗೂ ನೀವು ಮತ್ತೆ ಈ ಥರ ಹಾಫ್ ಮಾಡ್ಕೊಳ್ಳಿ. ಈ ಥರ ನಿಮಗೆ ಗೊತ್ತಾಗೋದಿಲ್ಲ ಅಂತ ನಾನು ನಿಮಗೆ ಟೇಪ್ ಫೋಲ್ಡ್ ಮಾಡೋದು ತೋರಿಸ್ತಿದ್ದೀನಿ ನೋಡಿ. ಆವಾಗ ಹದಿನೈದುವರೆ ಬರುತ್ತೆ. ಹದಿನೈದುವರೆಗೂ ಮತ್ತೆ ನೀವು ಹಾಫ್ ಫೋಲ್ಡ್ ಮಾಡಿ, ಆವಾಗ ಏಳು ಮುಕ್ಕಾಲು ಬರುತ್ತೆ.
ಇಲ್ಲಿಗೊಂದು ಮಾರ್ಕ್ ಹಾಕೋಣ, ಎಕ್ಸ್ಟ್ರಾ ಮಾರ್ಜನ್. ಇಲ್ಲಿ ನಾವು ವೆಸ್ಟ್ ಹತ್ರ ಒಂದು ಮಾರ್ಜನ್ ಕೊಡ್ತೀವ, ಇದು ಟಕ್ಸ್ ಕೊಡ್ತೀವಲ್ಲ, ಹಾಗಾಗಿ ಒಂದು ಇಂಚು ಮಾಡ್ಬೋದು, ಒನ್ ಪಾಯಿಂಟ್ ಸೆವೆಂಟಿ ಫೈವ್ನು ಮಾಡ್ಬೋದು. ಇದ್ರ ವಿಡ್ತ್ ಪ್ರಕಾರ ಮಾಡ್ಬೋದು, ನಾವೆಷ್ಟು ಕೊಡ್ತೀವಿ ಅಂತ ಅದ್ರ ಪ್ರಕಾರ ಮಾಡ್ಬೋದು. ಇಲ್ಲಿ ನಾನು ಒನ್ ಆ್ಯಂಡ್ ಹಾಫೇ ಕೊಡ್ತೀನಿ, ಮಾರ್ಜನ್ ಜಾಸ್ತಿ ಬಿಡಬಾರ್ದು. ಇಲ್ಲಿ ಪಾವು ಇಂಚಷ್ಟು ಇಲ್ಲಿ ಸೈಡ್ಗೆ ಒಂದು ಮಾರ್ಕ್ ಹಾಕೋಣ. ನಾನು ಇವ್ರದ್ದು ನೆಕ್ ವಿಡ್ತ್ ಬಂದು, ಸಾರಿ ಶೋಲ್ಡರ್ ವಿಡ್ತ್ ಬಂದು ಎರಡು ಮುಕ್ಕಾಲಿಗೆ ತಗೊಂತಿದ್ದೀನಿ. ನೋಡಿ, ಎರಡು ಮುಕ್ಕಾಲು ಅಂದರೆ ಮೂರು ಇಂಚಿಗೆ ಎರಡು ಎರಡು ಪಾಯಿಂಟ್ ಕಡಿಮೆ ಅಷ್ಟು ತಗೊಂಡು ಇಲ್ಲಿ ನಾನು ಕ್ವಾರ್ಟರ್ ಇಂಚ್ ಕಡಿಮೆ ಇಲ್ಲಿ ಶೋಲ್ಡ್ರಿಗೆ ಇದು ಮಾಡಿದ್ದೀನಲ್ಲ, ಅಲ್ಲಿಗೊಂದು ಮಾರ್ಕ್ ಹಾಕೋಣ. ನೋಡಿ, ನಮಗೆ ನೆಕ್ಕು ಬ್ರಾಡ್ ಬರಬೇಕು ಅಂತಂದರೆ ಇಲ್ಲಿ ಎಷ್ಟು ಬಂದಿದೆಯೋ, ಇಲ್ಲಿ ಎಷ್ಟಿದೆ, ಎರಡು ಮುಕ್ಕಾಲಿದೆ. ಇಲ್ಲೂ ಎರಡು ಮುಕ್ಕಾಲಷ್ಟೇ ಮಾಡಿದರೆ ನಮಗೆ ಕರೆಕ್ಟು ರೌಂಡ್ ನೆಕ್ ಬರುತ್ತೆ. ಇಲ್ಲಪ್ಪ ನಮಗೆ ಸ್ವಲ್ಪ ಜಾಸ್ತಿ ಬ್ರಾಡ್ ಬೇಕು ಅಂತಂದರೆ ನಾವು ಮೂರು ಇಂಚಿಗೂ ಹಾಕೋಬೋದು. ಇನ್ನೂ ಸ್ವಲ್ಪ ಜಾಸ್ತಿ ಬ್ರಾಡ್ ಬೇಕಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಬೋದು. ನಾವು ವೇರ್ ಮಾಡೋರ ಮೇಲೆ ಡಿಪೆಂಡ್ ಅದೆಲ್ಲ. ನೋಡಿ, ಇದಕ್ಕೆ ನಾವು ರೌಂಡ್ ಶೇಪ್ ಕೊಟ್ಟು ಬಿಡೋಣ. ಇದು ಕಟ್ ಮಾಡಿಬಿಡೋಣ. ಆಯ್ತಿದು. ಇಲ್ಲಿ ಟಕ್ಸ್ ಪಾಯಿಂಟ್ ನಾನು ನಿಮ್ಗೆ ಹೆಂಗಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಬ್ಯಾಕ್ ತೆಗ್ದಿದ್ದೀನಿ. ನೋಡಿ, ಈಗ ಟಕ್ಸ್ ತೆಗಿಯೋದು ಈ ಥರ ಸೆಂಟರ್, ಶೋಲ್ಡರಿಂದ ಹಾಫ್ ಇಟ್ಕೊಳ್ಳಿ, ಈ ಥರ ಸೆಂಟರ್ ಮಾಡಿ, ಈ ಥರ ಹಾಫ್ ಇಂಚಿಗೆ. ನಿಮಗೆ ಗೊತ್ತಾಗಲ್ಲ ಅಂತಂದರೆ ನೋಡಿ ಟೇಪ್ ಈ ಥರ ತಗೊಳ್ಳಿ. ನಮಗೆ ರೂಢಿ ಆಗಿರುತ್ತಲ್ಲ, ನಾವು ಹಂಗೆ ಅಂದಾಜು ಮೇಲೆ ಹಾಕ್ಬಿಡ್ತೀವಿ. ಈ ಥರ ಒಂದು ಇಂಚಿಗೆ ಮಾರ್ಕ್ ಹಾಕಿ ಇದು ಓಪನ್ ಮಾಡಿ ಇಲ್ಲಿ ಒಂದು ಲೈನ್ ಹಾಕ್ಬಿಡಿ. ಇದು ಯಾಕೆ ಇಲ್ಲಿ ಶೇಪ್ ಕೊಡಬೇಕಂದ್ರೆ ಫ್ರೆಂಡ್ಸ್, ನೆಕ್ ಹತ್ತು ಇಂಚ್ ಓಪನ್ ಆಗ್ತಿದೆಯಲ್ಲ, ಶೋಲ್ಡರ್ ಈ ಥರ ಬರುತ್ತೆ. ಬ್ಲೌಸ್ ಕಟ್ ಆಗಿದ್ಮೇಲೆ, ನೆಕ್ ಕಟ್ ಆಗಿದ್ಮೇಲೆ ಕಟ್ ಆಗಿದ್ಮೇಲೆ ಇದು ಶೋಲ್ಡರ್ ಈ ಥರ ಓಪನ್ ಆಗುತ್ತಲ್ಲ ನಮ್ಮ ಭುಜದ ಮೇಲೆ, ಆವಾಗ ಇದು ಕರೆಕ್ಟ್ ಬಂದು ಸೆಟ್ ಆಗುತ್ತೆ. ಹಾಗಾಗಿ ತೆಗಿಬೇಕು. ತುಂಬ ಪರ್ಫೆಕ್ಟಾಗಿ ವೆಸ್ಟ್ ಮೇಲೆ ಕೂರುತ್ತೆ ಈ ಥರ ಮಾಡೋದ್ರಿಂದ. ಈಗ ನಾನು ಫ್ರಂಟ್ ಪಾರ್ಟ್ ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ಫ್ಯಾಬ್ರಿಕ್ ಮೇಲೆ ತೋರಿಸ್ಕೊಟ್ಟೆ. ಇದು ಟಕ್ಸ್ ಲೆಂತ್ ಬಂದು ನಾಲ್ಕು ನಾಲ್ಕೂವರೆ ಇಡ್ಬೋದು. ನಾನು ನಾಲ್ಕೂವರೆಗೆ ಇಟ್ಟಿದ್ದೀನಿ. ಇಲ್ಲಿ ಕೆಳಗಡೆ ಹಾಫ್ ಇಂಚ್ ನಮಗೆ ಸ್ಟಿಚಿಂಗಲ್ಲಿ ಹೋಗುತ್ತಲ್ಲ, ಹಾಗಾಗಿ ಈಗ ಫ್ರಂಟ್ ಪಾರ್ಟ್ಗೆ ಹೋಗೋಣ. ಫ್ರಂಟ್ ಪೋರ್ಷನಲ್ಲಿ ನೋಡಿ, ನಾವು ಬ್ಯಾಕು ಟೆನ್ ಇಂಚಿಗೆ ಓಪನ್ ಮಾಡಿದ್ವಲ್ಲ ಈ ಥರ, ಇದು ಈ ಥರ ಮಾಡ್ಕ ಮಾಡ್ಕೋಬೇಕು, ಉಲ್ಟಾ ಹಾಕಬೇಕು. ನೆಕ್ ಎಲ್ಲಿಗೆ ಬರ್ತಿದೆ ಅಂತ ಒಂದು ಮಾರ್ಕ್ ಹಾಕ್ಕೊಂಡ್ಬಿಡೋಣ. ನೋಡಿ, ಫ್ರಂಟು ನಮ್ಮದು ಓಪನ್ ಇದೆ. ಫ್ರಂಟ್ ಓಪನ್ಗೆ ನಾವು ಉಕ್ಸ್ ಪಟ್ಟಿ ಐ ಪಟ್ಟಿ ಮಾಡಬೇಕಲ್ಲ, ನಾವು ಮಾರ್ಜನ್ ಬಿಡಬೇಕು. ಹಾಫ್ ಇಂಚು ಇಲ್ಲ ಅಂದರೆ ತ್ರೀ ಪಾಯಿಂಟ್ ಅಷ್ಟು ನಾವು ಮಾರ್ಜನ್ ಬಿಡ್ಬೋದು ಫ್ರೆಂಡ್ಸ್. ನೀವು ಎಷ್ಟು ಮಾಡ್ತಿದ್ದೀರಿ, ಎಷ್ಟು ನಾವು ಸ್ಟಿಚ್ಚಲ್ಲಿ ಸ್ಟಿಚ್ಚಸಲ್ಲಿ ಒಳಗಡೆ ಹೋಗ್ತಿದೆ ಅದ್ರ ಮೇಲೆ ಡಿಪೆಂಡು. ಆಲ್ಮೋಸ್ಟ್ ಹಾಫು ಇಲ್ಲಾಂದರೆ ತ್ರೀ ಪಾಯಿಂಟ್ ಅಷ್ಟು ನಾವು ಇಡ್ತೀವಿ. ನೋಡಿ, ಇವ್ರದ್ದು ಫ್ರಂಟ್ ನೆಕ್ ಬಂದು ಏಳು ಇಂಚ್ ಓಪನ್ ಆಗ್ತಿದೆ. ಏಳು ಇಂಚಿಗೆ ಮತ್ತು ಬ್ಯಾಕ್ ಬ್ಯಾಕ್ ನೆಕ್ ಹತ್ತು ಇಂಚಿಗೆ. Shoulder adjustment same as it is back part ಹೇಗೆ ಕಟ್ಟಾಗಿದೆಯೋ front part as it is ಹಾಗೆ ಕಟ್ಟಾಗುತ್ತೆ. ನೋಡಿ, ನಿಮಗೆ ಕಾಣಿಸ್ತಿದೆಯಾ? ಈ ಥರ ಆ್ಯಸ್ it is ಹೇಗಿದೆಯೋ ಹಾಗೆ ನಾವು ಇದು ಮಾರ್ಕ್ ಫ್ಯಾಬ್ರಿಕ್ ಹೇಗೆ ಬಂದಿದೆಯೋ ಅದೇ ಥರ ನಾವು ಮಾರ್ಕ್ ಹಾಕೋಬೇಕು. ಈಗ ನಮಗೆ ಬ್ಯಾಕ್ ಪೋರ್ಷನಿಂದ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲೊಂದು ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳೋಣ. ಫ್ರಂಟ್ ನೆಕ್ ಬಂದು ಏಳು ಇಂಚಿದೆ. ಏಳು ಇಂಚಿಗೆ ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ಎರಡು ಆ್ಯಡ್ ಮಾಡಬೇಕು. ಹಾಫ್ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ. ಇದೂ ಫ್ರಂಟು ಅಷ್ಟೇ ಫ್ರೆಂಡ್ಸ್. ನಿಮಗೆ ಸ್ವಲ್ಪ ಬ್ರಾಡ್ ಏನಾದರೂ ಬೇಕಂದರೆ ಸ್ವಲ್ಪ ಸ್ಕೇಲ್ ಈ ಥರ ಮಾಡಿದರೆ ಇಲ್ಲಿ ಸ್ವಲ್ಪ ಬ್ರಾಡ್ ಆಗುತ್ತೆ. ಇಲ್ಲ ನಮಗೆ ಅವಶ್ಯಕತೆ ಇಲ್ಲ, ಫ್ರಂಟ್ ಮೇಲ್ಗಡೆ ಎಷ್ಟು ತಗೊಂಡಿದ್ದೀವೋ ಅಷ್ಟೇ ಬೇಕು ಅಂತಂದರೆ ನಾವು ಅಷ್ಟೇ ತಗೋ ತಗೋಬೋದು. ನೋಡಿ, ಆರ್ಮೋಲ್ ಶೇಪರಿಂದ ನೆಕ್ಕಿಗೆ ಶೇಪ್ ಕೊಟ್ಬಿಡೋಣ. ಈ ಥರ ನಮಗೆ ಯಾವ ಥರ ನೆಕ್ ಬೇಕಂದರೆ ಯಾವ ಥರ ನಾವು ನೆಕ್ ಶೇಪ್ ಕೊಡ್ಬೋದು. ನೆಕ್ಸ್ಟ್ ಇಲ್ಲೇ ಮೇನ್ ಇರೋದು ಬ್ಯಾಕ್ ಪಾರ್ಟ್ನಲ್ಲಿ ನಾವು ಕ್ರಾಸ್ ಬ್ಯಾಕ್ ತೆಗ್ದಿಲ್ಲ. ನೋಡಿ, ನಾನು ನಿಮಗೆ ನೀಟಾಗಿ ತಿಳಿಸ್ಕೊಡ್ತೀನಿ. ಬ್ಯಾಕ್ ಪಾಕ್ ಬ್ಯಾಕ್ ಪಾರ್ಟ್ನಲ್ಲಿ ನಾವಿಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿ ಇಲ್ಲಿ ನಾವು ರಿಂಕಲ್ಸ್ ಬರಬಾರ್ದಂತ ನಾವು ಆರ್ಮೋಲ್ ಶೇಪರಿಂದ ಶೇಪ್ ಕೊಟ್ಟಿದ್ವಿ. ಬ್ಯಾಕು ಎಲ್ಲರದು ಆಲ್ಮೋಸ್ಟ್ ಹ್ಯೂಮನ್ ಬಾಡಿ ಹೇಗಿರುತ್ತೆ, ಬ್ಯಾಕ್ ಜಾಸ್ತಿ ಇರುತ್ತೆ, ಫ್ರಂಟ್ ಕ್ರಾಸ್ ಬ್ಯಾಕ್ ಕಡಿಮೆ ಇರುತ್ತೆ. ನಾನು ಮೆಜರ್ಮೆಂಟ್ಸ್ ತಗೊಳೋದ್ರಲ್ಲಿ ನಾನು ನಿಮಗೆ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಫ್ರಂಟ್ ಕ್ರಾಸ್ ಬ್ಯಾಕ್ ನಾವು ತೆಗಿಬೇಕಂತಂದರೆ ಇಲ್ಲಿಂದ ಇಲ್ಲಿಗೆ ನಾನು ಲೈನ್ ಹಾಕಿ ತೋರಿಸ್ತೀನಿ. ಇದು ನಮ್ಮದು ಫಸ್ಟ್ ಎಷ್ಟಿದೆ ಅದಕ್ಕೊಂದು ಮಾರ್ಕ್ ಹಾಕೋಣ. ಇಲ್ಲಿಂದ ಒಂದು ಪಾವಿಂಚಷ್ಟು ನೋಡಿ, ಪಾವಿಂಚಷ್ಟು ಎಷ್ಟು ಪಾವಿಂಚ್ ಅಂತಂದರೆ ಒಂದು ಇಂಚಿಗೆ ಇಲ್ಲಿ ಕಡಿಮೆ ಸ್ವಲ್ಪ ಇಲ್ಲಿಗೆ ಒಂದು ಮಾರ್ಕ್ ಹಾಕೋಣ, ಎರಡು ಪಾಯಿಂಟ್ ಕಡಿಮೆ ಅಷ್ಟು. ಇಲ್ಲಿಂದ ಕರೆಕ್ಟ್ ಈ ಶೋಲ್ಡ್ರಿಂದ ಇಲ್ಲಿ ಕರೆಕ್ಟಿಗೆ ಒಂದು ಲೈನ್ ಹಾಕಿಬಿಡೋಣ. ಇಷ್ಟು ಹಾಕಿ ಆರ್ಮೋಲ್ ಶೇಪರಿಂದ ನೋಡಿ, ನಾವು ನಾನು ಇಲ್ಲಿ ಕ್ರಾಸ್ ತೆಗಿತಾ ಇಲ್ಲ, ಓನ್ಲಿ ಫ್ರಂಟ್ ತೆಗಿತಾ ಇದ್ದೀನಿ. ನೋಡ್ಬೋದು ನೀವು, ಇಲ್ಲಷ್ಟೇ ತೆಗಿತಿದ್ದೀನಿ. ಈ ಥರ ನಾವು ತೆಗಿಯೋದ್ರಿಂದ ಫ್ರಂಟು ಇಲ್ಲಿಂದ ಶೋಲ್ಡ್ರಿಂದ ಬರಬೇಕಾದ್ರೆ ಇಲ್ಲಿ ರಿಂಕಲ್ಸ್ ಕಾಣಿಸ್ತವೆ ಕೆಲವೊಂದು ಬ್ಲೌಸಸ್ನಲ್ಲಿ. ಪರ್ಫೆಕ್ಟಾಗಿ ಬರಬೇಕಂತಂದರೆ ಈ ಥರ ನಾವು ಕ್ರಾಸ್ ಬ್ಯಾಕ್ ತೆಗೀಲೇಬೇಕು. ಎಲ್ಲ ಬ್ಲೌಸ್ನಲ್ಲೂ ನಾವು ಕ್ರಾಸ್ ಬ್ಯಾಕ್ ತೆಗೀಲೇಬೇಕು. ಈ ಥರ ಮಾಡಿದ ಆದಮೇಲೆ ನೋಡಿ, ಇವ್ರದ್ದು ತರ್ಟಿ ಸಿಕ್ಸ್ ಅಪ್ಪರ್ ಬಸ್ಟ್ ಇದೆ. ತರ್ಟಿ ಸಿಕ್ಸ್ ಅಪ್ಪರ್ ಬಸ್ಟಿಗೆ ಇವ್ರದ್ದು ನಾವು ಬಸ್ಟ್ ಪಾಯಿಂಟ್ ಎಷ್ಟು ತಗೋಬೇಕು? ಒಂಬತ್ತುವರೆ ಬರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾವು ಹಾಫ್ ಇಂಚ್ ಇಲ್ಲಿಗೊಂದು ಮಾರ್ಕ್ ಹಾಕೋಣ, ಇಲ್ಲಿಂದ ನಾವು ಒಂಬತ್ತುವರೆ ಇಡೋಣ. ಇಲ್ಲ ನಮಗೆ ಇಲ್ಲಿಂದ ಇಲ್ಲಿಂದಾನೇ ತಗೋಬೇಕಂದ್ರೆ ನಾವು ಹತ್ತಿಗೆ ಹಾಕ್ಬೋದು. ನೋಡಿ, ನಾನು ಈ ಥರನೇ ಈಸಿನೇ ತೋರಿಸ್ಕೊಡ್ತೀನಿ ನಿಮಗೆ. ಹತ್ತು ಇಲ್ಲಿ ಹಾಫ್ ಇಂಚ್ ಆ್ಯಡ್ ಆಗಿದೆ, ಹತ್ತು ಇಂಚಿಗೆ ಒಂದು ಮಾರ್ಕ್ ಹಾಕಿದ್ದೀನಿ. ಹತ್ತು ಇಂಚಿಗೆ ಒಂದು ಲೈನ್ ಹಾಕ್ಬಿಡೋಣ. ಇಲ್ಲೇ ಈಗ ಈಗ ನಾನೀಗ ಪಪ್ಗೆ ಹೇಗೆ ಕ್ರಿಯೇಟ್ ಮಾಡೋದು, ಬಸ್ಟಿಂದ ಈಗ ನಮ್ಮದು ಶೇಪ್ ಬರಬೇಕಲ್ಲ ಪ್ರಿನ್ಸೆಸ್ ಕಟ್ಟಿಂದು, ಅದು ಹೇಗೆ ಮಾಡಬೇಕಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫುಲ್ ಬಸ್ಟ್ ತರ್ಟಿ ಸಿಕ್ಸ್ ಇದೆ. ತರ್ಟಿ ಸಿಕ್ಸ್ಗೆ ನಾವು ಟೆಂತ್ ಪಾರ್ಟ್ ತೊಗೋಬೇಕು ಫ್ರೆಂಡ್ಸ್. ನೋಡಿ, thirty six divided by ten ಈ ಥರ ಡಿವೈಡೆಡ್ ಮಾಡಿದರೆ ಇಲ್ಲಿ ಮೂರು ಮುಕ್ಕಾಲು ಬರುತ್ತೆ. ಅಂದರೆ ನಾಲ್ಕು ಇಂಚಿಗೆ ನೋಡಿ, ನಾಲ್ಕು ಇಂಚಿಗೆ ಎರಡು ಪಾಯಿಂಟ್ ಕಡಿಮೆ. ಈ ಥರ ಕ್ಯಾಲ್ಕುಲೇಟ್ ಮಾಡಿ, ಯಾವುದೇ ಸೈಜ್ ಬ್ಲೌಸ್ ಆಗಲಿ ಈ ಥರ ನೀವು ಕ್ಯಾಲ್ಕುಲೇಟ್ ಮಾಡಿದರೆ ತುಂಬ ಈಸಿಯಾಗಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ನಾವು ನೋಡಿ ಮೂರು ಮುಕ್ಕಾಲು ತಗೊಂಡಿದ್ದೀವಿ. ಇಲ್ಲಿ ಕೆಳಗಡೆ ಇವ್ರದ್ದು ಬ್ಲೌಸು ಇಲ್ಲಿ ವೆಸ್ಟ್ ಹತ್ರ ನಾವು ಎಷ್ಟು ತಗೋಬೇಕು, ಇದಕ್ಕಿಂತ ಒಂದು ಹಾಫ್ ಇಂಚ್ ಕಡಿಮೆ ತಗೋಬೇಕು. ಅಂದರೆ ಮೂರು ಇಂಚು ಎರಡು ಪಾಯಿಂಟ್. ಇಲ್ಲಿಗೊಂದು ಮಾರ್ಕ್ ಹಾಕ್ತಿದ್ದೀನಿ. ಇಲ್ಲ ಅಂತಂದರೆ ಇಲ್ಲಪ್ಪ ನಮಗೆ ಇವು ಲೈನ್ಸ್ ಭಾಳ ಆಗ್ತಿದಾವೆ ಅಂತಂದರೆ ಸುಮ್ಮನೆ ಸ್ವಲ್ಪ ಈ ಥರ ಇದು ಸ್ಟ್ರೈಟ್ ಇರುತ್ತಲ್ಲ, ಈ ಥರ ಸ್ವಲ್ಪ ಹೀಗೆ ಕ್ರಾಸ್ ಮಾಡಿದರೂ ನಡೆಯುತ್ತೆ ಫ್ರೆಂಡ್ಸ್. ಈ ಥರ ಕ್ರಾಸ್ ಮಾಡಿ ಇಲ್ಲಿ ನಮಗೆ ವಿಡ್ತ್ ಎಷ್ಟು ಬಂದಿದೆ, ಮೂರು ಮುಕ್ಕಾಲು ಬಂದಿದೆ. ಈ ಮೂರು ಮುಕ್ಕಾಲಲ್ಲಿ ಇಲ್ಲಿ ನಾವು ಎಷ್ಟು ತಗೋಬೇಕು, ಇವ್ರದ್ದು ಬಸ್ಟ್ ಹೆವಿ ಇದೆ ನೋಡಿ, ಅಪ್ಪರ್ ಬಸ್ಟ್ ತರ್ಟಿ ಫೈವ್ ಇದೆ, ಫುಲ್ ಬಸ್ಟ್ ತರ್ಟಿ ಸೆವೆನ್ ಇದೆ, ತರ್ಟಿ ಸೆವೆನ್ ಆ್ಯಂಡ್ ಹಾಫ್ ಇದೆ. ಅಂದರೆ ಆ್ಯಸ್ it is ಇದು ಹೇಗಿದೆಯೋ ಹಾಗೆ ತಗೋಬೋದು. ಇವ್ರ ಬಸ್ಟು ಮೀಡಿಯಮ್ ಸೈಜ್ ಇದೆ, ಹಾಗಾಗಿ ನಾವು ಇಷ್ಟು ತಗೊಳೋ ಅವಶ್ಯಕತೆ ಇಲ್ಲ. ಮಿನಿಮಮ್ ಮೂರು, ಇಲ್ಲಿ ಇಲ್ಲಿ ನಾವು ಎಷ್ಟು ತಗೊಂಡಿದ್ದೀವೋ ಮೂರು ಇಂಚಿಗೆ, ಮೂರು ಇಂಚಿಗಂತೂ ಕಡಿಮೆ ಮಾಡಬೇಡಿ ಈ ಬಿಡ್ತು ತಗೊಳೋದು. ನಾನು ಇವ್ರದ್ದು ಮೂರುವರೆ ತಗೊಳ್ತಾ ಇದ್ದೀನಿ ನೋಡಿ, ಎರಡು ಪಾಯಿಂಟ್ ಅಷ್ಟು ಕಡಿಮೆ ಮಾಡಿದ್ದೀನಿ. ಇದು ಸೇಮು ಈ ಥರ ಇದು ಸ್ಟ್ರೈಟ್ ಹಾಕಬಾರ್ದು, ನಿಮಗೆ ಸ್ವಲ್ಪ ಗೊತ್ತಾಗಲಿ ಅಂತ ನಾನು ಸ್ಟ್ರೈಟ್ ಹಾಕಿ ಹಾಫ್ ಇಂಚಷ್ಟು ನೋಡಿ, ಇಲ್ಲಿಂದ ಸ್ವಲ್ಪ ಹಾಫ್ ಇಂಚಷ್ಟು ಒಂದು ಲೈನ್ ಹಾಕ್ತಿದ್ದೀನಿ. ಸ್ವಲ್ಪ ಕ್ರಾಸ್ ಬರಬೇಕು ಇದೂ. ಈ ಥರ ಮಾಡಿ ಹಾ ಸ್ಟ್ರೈಟ್ ಒಂದು ಲೈನ್ ಹಾಕಿ ಸ್ವಲ್ಪ ಹಾಫ್ ಇಂಚ್ ಈ ಥರ ಮಾಡಿ ಆರ್ಮೋಲ್ ಶೇಪ್ ಇಡೋದೂ ಶೇಪರ್ ಇಡೋದೂ ಒಂದು ಆರ್ಟ್ ಫ್ರೆಂಡ್ಸ್. ತುಂಬ ಇದರಿಂದ ಇಡಬೇಕು, ಆವಾಗ ಶೇಪ್ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಈ ಥರ ಮಾಡಿ ಈ ಶೇಪರ್ ಈ ಥರ ಇಡಬೇಕು. ನೋಡಿ ಎಷ್ಟು ನೀಟಾಗಿ ಈ ಥರ ಶೇಪ್ ಬರಬೇಕು. ನೆಕ್ಸ್ಟು ಇಲ್ಲಿಗೆ ನಾವು ಪಾಯಿಂಟ್ ಇಲ್ಲಿಗೆ ಇಟ್ಟಿದ್ದೀವಲ್ಲ, ಈ ರೌಂಡ್ ಹೇಗೆ ಎಷ್ಟು ಬಂದಿದೆ, ಇವ್ರದ್ದು ಬ್ಲೌಸ್ ಲೆಂತ್ ಬ್ಯಾಕ್ ಎಷ್ಟಿದೆ ಫ್ರಂಟ್ ಎಷ್ಟಿದೆ ಅಂತ ನೋಡಿ ನಾವು ಇದೂ ಮೆಜರ್ಮೆಂಟ್ ಮಾಡಬೇಕು. ಅದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಈ ಥರ ಮೆಜರ್ ಮಾಡಿ, ಈ ಥರ ರೌಂಡು ಆಗುತ್ತಲ್ಲ, ಸ್ವಲ್ಪ ಜಾಸ್ತಿ ಬರುತ್ತೆ. ಇವ್ರದ್ದು ಇಲ್ಲಿ ಏಳು ಬಂದಿದೆ, ಇಲ್ಲಿಂದ ಏಳಿಗೆ ಒಂದು ಮಾರ್ಕ್ ಹಾಕಬೇಕು. ಯಾಕಂದರೆ ನಮಗೆ ನಾವು ಸ್ಟಿಚ್ ಮಾಡಿ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡಬೇಕಾದ್ರೆ ನಮಗೆ ಕರೆಕ್ಟ್ ಬರಬೇಕಲ್ಲ. ಇದು ಸ್ವಲ್ಪ ಕ್ರಾಸ್, ಈ ಥರ ಸ್ಟ್ರೈಟ್ ಬೇಡ, ವೆಸ್ಟ್ ಹತ್ರ ಸ್ವಲ್ಪ ಕ್ರಾಸ್ ಆಗಿ ಇಟ್ಟರೆ ತುಂಬ ನೀಟಾಗಿ ಬರುತ್ತೆ ಸ್ಟಿಚ್ ಮಾಡಿದಾಗ. ಈ ಥರ ಮಾಡಿ ಈಗ ಇವ್ರದ್ದು ಬ್ಯಾಕ್ ಪೋರ್ಷನ್ ಎಷ್ಟಿದೆ ಅಂತ ನೋಡೋಣ. ಈ ಥರ ಇಲ್ಲಿ ಆರ್ಮೋಲ್ ಶೇಪನ್ನು ನಾವು ಇಟ್ಟು ಇಟ್ಟು ನಾವು ಮೆಜರ್ ಮಾಡ್ಕೊಂಡಿದ್ದೀವಲ್ಲ ಇವ್ರದ್ದು ಎಷ್ಟಿದೆ ಅಂತ ಇದಿಟ್ಟು ನೋಡಿ. ಇದಿಟ್ಟು ನಮ್ಮದು ಎಷ್ಟು ಬರ್ತಿದೆ ಅಂತ ನಾವು ಕರೆಕ್ಟ್ ನೋಡಿದಾಗ ನೋಡಿ ನಮ್ಮದು ಮಾರ್ಜಿನ್ ಇಲ್ಲಿ ಬರ್ತಾ ಇದೆ. ಇಲ್ಲಿಗೊಂದು ಮಾರ್ಕ್ ಹಾಕೊಳ್ಳಿ. ನೆಕ್ಸ್ಟ್ ಇವ್ರದ್ದು ವೆಸ್ಟ್ ಬಂದು ಫ್ರೆಂಡ್ಸ್ ಮೂವತ್ತೊಂದು ಇದೆಯಲ್ಲ, ಮೂವತ್ತೊಂದು ಅಂದರೆ ಏಳು ಮುಕ್ಕಾಲಲ್ಲ. ಈಗ ನಾವು ಮೆಜರ್ಮೆಂಟ್ ಮಾಡಿ ನೋಡಿ ಹೀಗೆ ಮೂವತ್ತೊಂದು ಈ ಥರ ಮಾರ್ಕ್ ಹಾಫ್ ಮಾಡಿ. ನೆಕ್ಸ್ಟ್ ಫಿಫ್ಟೀನ್ ಆ್ಯಂಡ್ ಹಾಫ್ ಬಂದಿದೆ, ಅದಕ್ಕೂ ಹಾಫ್ ಮಾಡಿ. ಎಷ್ಟು ಬಂದಿದೆ? ಏಳು ಮುಕ್ಕಾಲು ಬಂದಿದೆ, ಏಳು ಮುಕ್ಕಾಲು. ಇಲ್ಲೆಷ್ಟಿದೆ ಈ ಸ್ಟಿಚ್ಚಿಂದ? ಇದು ನಾವು ಐ ಪಟ್ಟಿ ಉಕ್ಸ್ ಪಟ್ಟಿ ಮಾಡೋಕ್ಕೋಸ್ಕರ ಮಾರ್ಜಿನ್ ಬಿಟ್ಟಿದ್ದೀವಿ. ನೋಡಿ ಇಲ್ಲಿ ಮೂರು ಇಂಚು ಎರಡು ಪಾಯಿಂಟ್ ಬಂದಿದೆ ಇಲ್ಲಿಗೆ. ನೋಡಿ ನಾನು ಅಳತೆ ಮಾಡೋದು ಹೇಗಂತ ನೋಡಿ, ಇಲ್ಲಿಂದ ತೆಗೆದು ಮತ್ತೆ ಇಲ್ಲಿಂದ ನಮ್ಮದು ಸ್ಟಿಚ್ ಶುರುವಾಗುತ್ತೆ. ಇಲ್ಲಿಗೆ ಎಲ್ಲಿಗೆ ಬರ್ತಾ ಇದೆ? ಏಳು ಮುಕ್ಕಾಲು ನೋಡಿ ಇಲ್ಲಿಗೆ ಬರ್ತಾ ಇದೆ. ನಾವಿಲ್ಲಿ ಲೂಸಿಂಗ್ ಏನು ಬಿಡೋದು ಬೇಡ, ಆ್ಯಸ್ it is ಇವ್ರದ್ದು ವೆಸ್ಟ್ ಎಷ್ಟಿದೆಯೋ ಅಷ್ಟೇ ನಾವು ಬಿಡಬೇಕು. ಇಲ್ಲಿಗೆ ನಾವು ಡೈರೆಕ್ಟ್ ಒಂದು ಲೈನ್ ಹಾಕಿಬಿಡೋಣ ಮಾರ್ಜಿನ್ ಇದು. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಈ ಥರ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ನೆಕ್ಸ್ಟು ಇದಕ್ಕೊಂದು ಈ ಥರ ಲೈನ್ ಹಾಕೊಳ್ಬಿಡಿ ಇಲ್ಲಿಂದ ಸ್ಟ್ರೈಟ್.
ನೋಡಿ, ಪ್ರಿನ್ಸೆಸ್ ಕಟ್ ಇಲ್ಲಿಂದ ಈಗ ನಾವು ಇಲ್ಲಿ ಶೇಪ್ ತೆಗೆದ್ವಿ, ಇಲ್ಲಿ ಆರ್ಮೋಲ್ ಹತ್ರನೂ ಕಟ್ ಬರಬೇಕಲ್ಲ, ಇದರಲ್ಲಿ ಹಾಫು, ಈ ಇದರಲ್ಲಿ ಹಾಫ್ ಎಷ್ಟಿದೆ ಅಂತ ನೋಡ್ಕೊಂಡು ಮೇ ಮ್ಯಾಕ್ಸಿಮಮ್ ನಾವು ಇಲ್ಲಿ ನಾಲ್ಕು ನಾಲ್ಕು ಇಂಚು ಮಾಡ್ತಾ ಇದ್ದೀನಿ. ನೋಡಿ, ನಾಲ್ಕು ಇಂಚಿಗೆ ಮಾಡಿ ಇಲ್ಲಿಂದ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಒಂದು ಲೈನ್ ಹಾಕೊಳ್ಳಿ. ಈ ಥರ ಇಲ್ಲಿ ರೌಂಡ್ ಶೇಪ್ ಕೊಡ್ಬೋದು, ಈ ಥರ ಈ ಥರ. ಇದು ಹೇಗೆ ಬರ್ ಬರುತ್ತೆ ಕಟ್ ಮಾಡಿದ ಮೇಲೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಈಗ ನಾನು ಪ್ಯಾಟ್ ಪ್ಯಾಟರ್ನ್ ಕಟ್ ಮಾಡ್ತಿದ್ದೀನಿ. ಫ್ರೆಂಡ್ಸ್, ನಾನು ಪೇಪರ್ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ನೋಡಿ, ನಾವು ಹೀಗೆ ಫ್ಯಾಬ್ರಿಕ್ ಮೇಲೆ ಡೈರೆಕ್ಟ್ ನಾವು ಸೇಮ್ ಪ್ಯಾಟರ್ನ್ ಕಟ್ ಮಾಡಿದರೆ ನಾವಿಲ್ಲಿ ಮಾರ್ಜಿನ್ ಬಿಡಬೇಕಲ್ಲ ಸ್ಟಿಚ್ ಮಾಡೋದಕ್ಕೆ. ನಾವು ನೋಡಿ ಈ ಥರ ಸ್ಟಿಚ್ ಮಾಡಿದರೆ ಈ ಥರ ಸಣ್ಣದಾಗ್ಬಿಡುತ್ತೆ ಬ್ಲೌಸು, ನಮಗೆ ಫಿಟ್ ಆಗಿಬಿಡುತ್ತೆ ಬ್ಲೌಸು. ಹಾಗಾಗಿ ಪೇಪರ್ ಮೇಲೆ ಕಟ್ ಮಾಡೋ ಕಾರಣ ಇದೇ ಮೇಯ್ನಾಗಿ. ಹಾಗಾಗಿ ನಾವು ಪೇಪರ್ ಮೇಲೆ ಜಾಸ್ತಿ ಕಟ್ಟಿಂಗ್ಸ್ ತೋರಿಸ್ತೀವಿ, ನಮಗಿದು ಪ್ಲಸ್ ಪಾಯಿಂಟ್ ಆಗುತ್ತೆ ಪೇಪರ್ ಮೇಲೆ ಕಟ್ ಮಾಡೋದು. ಇದಕ್ಕೆ ನಾವು ಮಾರ್ಜಿನ್ ಹೇಗೆ ಆ್ಯಡ್ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಎಡ್ಜಸ್ ಇರ್ತಾವಲ್ಲ, ಈ ಎಡ್ಜಸ್ ಬಿಟ್ಟು ಹಾಕಿ, ಎಡ್ಜಸ್ ಬಿಟ್ಟೇ ಮಾರ್ಕ್ ಹಾಕ್ಕೋಬೇಕು, ಇಲ್ಲಾಂದರೆ ಹಿಡಿದು ಬಿಡುತ್ತೆ ಅಲ್ಲಿ ಹೊಲಿಬೇಕಾದ್ರೆ, ಸ್ಟಿಚ್ ಮಾಡಬೇಕಾದ್ರೆ. ನೋಡಿ, ಕರೆಕ್ಟಾಗಿ ನೋಡ್ಕೊಂಡು ಇಲ್ಲಿ ನಮಗೆ ಇಲ್ಲಿ ನಮಗೆ ಸ್ಟಿಚಿಂಗ್ ಲೈನ್ ಬರುತ್ತೆ. ಇದು ನಮ್ಮದು ಕರೆಕ್ಟ್ ಲೈನು ಫ್ಯಾ ಇದು ಪ್ಯಾಟರ್ನಿಂದು. ಇಲ್ಲಿ ನಾವು ಆಲ್ಮೋ ಇಲ್ಲಿ ನಾವು ಮಾರ್ಜನ್ ಬಿಟ್ಟಿದ್ದೀವಿ ಕೆಳಗಡೆ, ಇಲ್ಲಿ ನಾವು ಮಾರ್ಜನ್ ಬಿಟ್ಟಿಲ್ಲ. ಹೇಗೆ ಮಾರ್ಜನ್ ಬಿಡಬೇಕು ನೋಡೋಣ ಈಗ ಹೇಗೆ ಅಂತ. ನೋಡಿ, ನಾನು ಡ್ರಾ ಮಾಡಿದ್ದೀನಿ. ಇದು ನಮ್ಮದು ಕ ಇಲ್ಲಿ ಪಾಯಿಂಟ್ ಇದು. ನೋಡಿ, ಇಲ್ಲಿಂದ ನಾವು ತ್ರೀ ಪಾಯಿಂಟ್ ಅಷ್ಟು, ತ್ರೀ ಪಾಯಿಂಟ್ ಅಂದರೆ ಒಂದು ಸೆಂಟಿಮೀಟ್ರು. ನೋಡಿ, ಇಷ್ಟು ಒಂದು ಸೆಂಟಿಮೀಟ್ರು ಇಲ್ಲಿಂದ ಇಲ್ಲಿ ಕಾಣ್ತಾ ಇಲ್ಲ ನೋಡಿ, ಇಷ್ಟು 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 ನಾವು ಮಾರ್ಜನ್ ಬಿಡ್ತಾ ಇದ್ದೀವಾ, ಇಲ್ಲ ನಾವು ಹಾಫ್ ಇಂಚಷ್ಟು ಒಳಗಡೆ ಸ್ಟಿಚ್ ಬಿಡ್ತಿದ್ದೀವಾ ಅಂತ ನಮ್ಮ ಮೇಲೆ ಡಿಪೆಂಡು. ನಾನಿಲ್ಲಿ ತ್ರೀ ಪಾಯಿಂಟ್ ಅಷ್ಟು ನಾನು ಸ್ಟಿಚಿಂಗಲ್ಲಿ ಮಾರ್ಜನ್ ಬಿಡ್ತೀನಿ. ಹಾಗಾಗಿ ನಾನು ತ್ರೀ ಪಾಯಿಂಟಿಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ನಾವು ಫ್ಯಾಬ್ರಿಕ್ ಮೇಲೆ ಕಟ್ ಮಾಡೋದಕ್ಕೂ ಪೇಪರ್ ಮೇಲೆ ಕಟ್ ಮಾಡೋದಕ್ಕೂ ಇದೇ ವ್ಯತ್ಯಾಸ. ಈ ಥರ ನಾವು ಮಾರ್ಜನ್ ಬಿಡಬೇಕಂದ್ರೆ ಡೈರೆಕ್ಟು ಫ್ಯಾಬ್ರಿಕ್ ಮೇಲೆ ಕಟ್ ಮಾಡೋದಕ್ಕೆ ಬರೋದಿಲ್ಲ. ನೋಡಿ, ಇದನ್ನು ಆ್ಯಸ್ it is ಹೀಗೆ ಇಟ್ಟು ಮಾರ್ಜನ್ಗೆ ಎಷ್ಟು ಬೇಕೋ ಅಷ್ಟು ಕ್ಲಾತ್ ಇಟ್ಟು ಈ ಥರ ನಾವು ಏನಾದರೂ ಇಡೋಣ. ನೋಡಿ, ಇದು ಹೇಗಿದೆಯೋ ಅದೇ ಆ್ಯಸ್ it is ಆಗಿ ಹಾಗೆ ನಾವು ಮಾರ್ಕ್ ಹಾಕೋಣ. ಆ್ಯಸ್ it is ಹೇಗಿದೆಯೋ ಹಾಗೆ ಮಾರ್ಕ್ ಹಾಕಬೇಕು. ಎಲ್ಲೂ ಜಾಸ್ತಿ ಬಿಡಬೇಡಿ, ಕಮ್ಮಿನೂ ಬಿಡಬೇಡಿ, ಯಾಕಂತಂದರೆ ಕರೆಕ್ಟು ಮಾರ್ಜನ್ ಬರುತ್ತದು.
ನೋಡಿ, ಕರೆಕ್ಟು ಬಂದಿದೆ. ಇದಕ್ಕೆ ನಾವು ಇಲ್ಲಿಂದ ತ್ರೀ ಪಾಯಿಂಟ್ ಅಷ್ಟು ಮಾರ್ಜಿನ್ ಬಿಡಬೇಕು. ಮಾರ್ಜಿನ್ ಬಿಟ್ಟರೇ ನಮಗೆ ಸ್ಟಿಚಿಂಗಿಗೆ ಕರೆಕ್ಟ್ ಆಗೋದು, ಇಲ್ಲ ಅಂತಂದರೆ ಫಿಟ್ ಆಗಿಬಿಡುತ್ತೆ. ಇಲ್ಲಿ ನಾವು ಬಿಡೋದು ಬೇಡ, ಇಲ್ಲಿ ಆಲ್ರೆಡಿ ನಾವು ಬಿಟ್ಟಿದ್ದೀವಿ ಮೆಜರ್ಮೆಂಟ್ ತಗೋಬೇಕಾದ್ರೇ. ಕಟ್ ಮಾಡ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಇದು ಬ್ಯಾಕ್ ಪೋರ್ಷನ್, ಬ್ಯಾಕ್ ಪಾರ್ಟ್ ಇದು, ಇದು ಫ್ರಂಟು. ಇಲ್ಲಿ ನಾನು ಮಾರ್ಜಿನ್ ಬಿಟ್ಟಿದ್ದು ನೋಡಿ. ಈ ಟಕ್ಸ್ ಪಾಯಿಂಟ್ ಈ ಟಕ್ಸ್ ಪಾಯಿಂಟ್ ಟಚ್ ಆಗಬೇಕು. ಕಟ್ ಮಾಡಿ ರೆಡಿ ಆಗಿದೆ ಬ್ಲೌಸು. ಈಗ ಸ್ಟಿಚ್ ಮಾಡೋದೆ. ಟ್ರೈ ಮಾಡಿ ನೀವು ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪ್ರಿನ್ಸೆಸ್ ಕಟ್ ಇದೇ ಥರ ಯಾವುದೇ ಮೆಜರ್ಮೆಂಟ್ ಇರಲಿ, ಈ ಮೆಥಡಿಂದ ಕಟ್ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಇಲ್ಲಿ ಎಷ್ಟು ವಿಡ್ತು ಬಂದಿದೆ ಅಂತ. ಇದು ಸ್ಟಿಚ್ ಮಾಡಿದ ಮೇಲೆ ಪಫ್ ಚೆನ್ನಾಗಿ ಬರುತ್ತೆ. ಬರೋ ವೀಡಿಯೋಸಲ್ಲಿ ಸ್ಟಿಚಿಂಗು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೆರೈಟಿ ಬ್ಲೌಸಸ್ ನಾನು ನಿಮಗೆ ಹೇಗೆ ಕಟ್ ಮಾಡೋದು, ಸ್ಟಿಚ್ ಮಾಡೋದು ಅಂತ ತಿಳಿಸ್ಕೊಡೋಕೆ ನಾನು ಖಂಡಿತ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.